ಸ್ನೇಹಿತರೆ, ಈಗ ನಾವು ತೀರ್ಥಹಳ್ಳಿ ತಾಲೂಕಿನ ಬೆಟ್ಟಮಕ್ಕಿ ಹತ್ರ ಇರೋ ಒಂದು ತುಂಬ ವಿನೂತನವಾದ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಫಾಲೋ ಮಾಡಿ. ಬನ್ನಿ, ಮನೆ ಓನರ್ ಹರೀಶ್ ಅವ್ರನ್ನ ಮೀಟ್ ಮಾಡೋಣ. ಕರೀತಾ ಇದ್ದೀನಿ.
ಬನ್ನಿ ಬನ್ನಿ.
ಮನೆನ ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಯುನೀಕ್ ಮನೆ, ಎಲ್ಲಿ ನೋಡಿದ್ರು ಹಸಿರು ನೋಡಿ, ನೀವೇ ನೋಡ್ಬೋದು. ಪಾಟ್ಗಳು ಎಷ್ಟು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ಇವ್ರ ಮನೆ ಕಂಪ್ಲೀಟ್ ಗ್ರೀನ್ ಗ್ರೀನ್ ಗ್ರೀನ್, ಎಲ್ಲ ಹಸಿರು ಹಸಿರಾಗಿದೆ. ಅಷ್ಟು ಪಾಟ್ಗಳನ್ನ ಇರೋ ಒಂದು ಮನೆ ಇದು ಇಲ್ಲಿ ಒಳ್ಳೆ ಅದ್ಭುತವಾದ ಮನೆ. ಮನೆ ಸಹ ತುಂಬ ಯುನೀಕ್ ಆಗಿದೆ. ಮನೆ ಎಲ್ಲ ಮನೆ ಏನು ಲೈಟ್ ಹಾಕಿ ನೀರಿನ ಹೇಳ, ನಿನ್ನ ಹೆಸರು?
ಕರೆಕ್ಟಾಗಿ ಹೇಳು.
ಹೇಳಿ, ಸರಿ ಹೇಳು.
ಹೇಳು, ನೀಟಾಗಿ ಹೇಳು.
ನಾಚ್ಕೊಂತ
ಬೇಕು.
ನೋಡಿ, ಮನೆ ಎಂಟ್ರೆನ್ಸ್ ಹಿಂದೆ ಹಿತ್ತಲು ಅಂತ ಕರೀತಾರೆ ಈಗ. ಇಲ್ಲಿ ಇಲ್ಲೂ ಸಹ ತೋಟನ ನೋಡ್ಬೋದು. ಎಲ್ಲಿ ನೋಡಿದ್ರು ತೋಟ ನೋಡಿದ್ರೆ ನಿಜವಾಗ್ಲೂ ಮನೆ ತುಂಬ ಸುಂದರವಾಗಿ ಇಷ್ಟಪಟ್ಟು ಕಟ್ಟಿದ್ದಾರೆ. ಹಾಂ, ಬನ್ನಿ ಬನ್ನಿ ಬಿಡಿ. ಹೋದ್ ಬನ್ನಿ ಮಾಯ, ನೀನು ಕೂತ್ ನೋಡಿ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಮನೆ ತೋರ್ಸೋದಕ್ಕೆ. ಇದೇನು ಹೇಳಿ, ಮಲೆನಾಡಿನ ಒಂದು ವಿಶೇಷತೆ ಏನಂತ ಹೇಳಿದ್ರೆ ತುಳಸಿ ಕಟ್ಟೆ. ಬೆಂಗಳೂರು ಭಾಗದಲ್ಲಿ ಈ ಥರ ತುಳಸಿ ಕಟ್ಟೆಗಳು ಸಾಮಾನ್ಯವಾಗಿ ಕಟ್ತಾ ಇರೋದಿಲ್ಲ. ತುಂಬ ಕಲಾತ್ಮಕವಾಗಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ತಗೊಂಡು ಈ ಸೈಟ್ ತುಂಬ ಯುನೀಕ್ ಇದೆ. ರೆಕ್ಟಾಂಗಲ್ ಶೇಪಲ್ಲಿ ಇಲ್ಲ ಸೈಟು. ಈ ಲಾಸ್ಟಲ್ಲಿ ನೋಡಿ, ಸೈಟ್ ಈ ರೀತಿ ಬಂದು ಎರಡೂ ಭಾಗದಿಂದ ಏನಾಗುತ್ತೆ, ಇಲ್ಲೂ ಸಹ ತುಂಬ ಕಲಾತ್ಮಕವಾಗಿ ಮರದಿಂದ ಈ ಸೈಟ್ನ ಮಾಡಿ. ಸ್ನೇಹಿತರೆ, ಮನೆ ಹೊರಗಡೆ ಎಲ್ಲ ನೋಡಿದ್ದೀವಿ, ಬನ್ನಿ ಈಗ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ಇದೆ. ಇಲ್ಲಿ ಎಲ್ಲ ಸೀಟಿಂಗ್ ವ್ಯವಸ್ಥೆ. ಇಲ್ಲಿ ಒಂದು ರೂಮ್.
ಶಾರ್ವಿಕ್ಗೆ ಬೈಕ್ ಕಾರ್ ಸಿಕ್ಕಾಪಟ್ಟೆ ಕ್ರೇಜಿ. ಅವನದು ಕಲೆಕ್ಷನ್ಸ್ನ ತೋರ್ಸೋಣ ಬನ್ನಿ. ವಾಸ್ತು ಪ್ರಕಾರನೇ ಕಟ್ಟಿದ್ದಾರೆ ಮನೆ. ದೇವ್ ಮೂಲೆಯಲ್ಲಿ ದೇವ್ರ ಮನೆ. I wanna follow, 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 follow you. I wanna follow, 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 follow you. ಹಾಂ, ಹಾಯ್ ಬಾಬಿ. ಇದು ಮೇಲ್ಗಡೆ ಇನ್ನೊಂದು ಹಾಲು, TV room. ಈಗ ಚಾರ್ವಿಕ್ ಒಂದು ಕಲೆಕ್ಷನ್ ಆಫ್
ಅದು ಬೈತಕ್ಕ.
ಅಪ್ಪ ಹತ್ರ.
ತೋರ್ಸು.
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬರ್ ಇಲ್ಲಿ.
ಬನ್ನಿ ಬನ್ನಿ ಬನ್ನಿ.
ಹೇಳು ವಾ.
ಹಾಂ, ಬೇರೆ ಏನೇನಿದೆ ಆಟ ಸಾಮಾನು ನಿನ್ನ ಹತ್ರ?
ತೋರ್ಸು, ಇದೇನು ಇದೇನು ತೋರ್ಸು. ಡಾಗು.
ನೆಕ್ಸ್ಟ್ ಏನಿದು ಎಲ್ಲ ತೋರ್ಸು ಒಂದೊಂದೇ.
ತಗೋ. ಇದೇನು ಇದೇನು?
ಅಲ್ಲಿ ಅಲ್ಲಿಡು, ಅಲ್ಲಿಡು, ಕೆಳಗಡೆ ಇಡು.
ಇದು ಇದೇನು?
ರಾಶಿ ರಾಶಿ ಆಟ ಸಾಮಾನುಗಳು, ಕಾರ್ಗಳು. ಎಲ್ಲಿ ನೋಡಿದ್ರೆ ಈ ಮನೆ ಕಾರ್ ಮನೆ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಏನ್ ಕಾರ್ ಅದು?
ಲಾರಿ.
ನಿನ್ ಫೇವ್ರೆಟ್ ಕಾರ್ ಎಲ್ಲಿದೆ ತೋರ್ಸು.
ಇದೇನು?
ರೈಟ್.
ಆಟೋ, ಆಟೋ ತೋರ್ಸು, ಆಟೋ ತೋರ್ಸು.
ಜಿಮ್ಮಿ, ಜಿಮ್ಮಿ ಕೊಡು, ಜಿಮ್ಮಿ.
Auto, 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 auto.
ಅಪ್ಪಾಜಿ ಆಟೋ ತೋರ್ಸು. ತಗೋ ನೀಟಾಗಿ ಹಿಂದೆ.
ಯಾವ್ದದು?
ಓ, ಮುಂದೆ ತೋರ್ಸು.
ಜಿಮ್ಮಿ. ಮಾವನ ಮಾವ ಜಿಮ್ಮಿ ಹೋಗೋದು.
ಮುಂದೆ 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 ಮುಂದೆ.
ನೀನು
ಆಟದ ಅಪ್ಪಾಜಿ ಆಟ.
Auto, auto. ಇಲ್ಲಿ ನೋಡಿ ಸ್ನೇಹಿತರೆ,
ಏನದು?
ಇದು ತಕ್ಕೊಂಡು ತೂತಿ ಪೈತಾಕಿ ಪೈತಾಕು.
ಕರಿ, ಅವ್ರ ಹೆಸರು ಹೇಳು, ಚಂದು ಅವರು.
ಅವ್ರ ಹೆಸರು ಕರಿ, ಮಾವನ ಹೆಸರು ಕರಿ.
ನನ್ನ ತಂಡ.
ನೋಡಿ ಪುಟಾಣಿ ಚಾರ್ವಿಕ್ ನೋಡಿ ಏನ್ ಮಾಡ್ತಾ ಇದ್ದಾನೆ. Car, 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 car boy ಅಂತ ಹೇಳೋದ, ಕಾರ್ ಸ್ಟಾರ್ ಅಂತ ಹೇಳೋದು.
ಯಾವ ಕಾರ್ ಅದು?
ಯಾವ ಕಾರ್ ಇದು?
ಚಿನ್ನಿ, ಯಾವ ಕಲರ್ ಕಾರ್ ಅದು?
ಆಯ್ತು ಕಾಕ.
ಯಾವ್ದದು?
ಆಯ್ತು ಆಯ್ತು.
ಯಾವ್ದದು ಕಾರ್?
ಆಯ್ತು.
XUV.
ಇದು ಸಿಟ್ಔಟ್ ಏರಿಯಾ ಮನೆ ಒಳಗಡೆಯಿಂದ. ಇದ್ರ ವಿಶೇಷತೆ ಏನಂತ ಹೇಳಿದ್ರೆ, ಮತ್ತೆ ನೀವೆಲ್ಲ ಗ್ರೀನ್ ನೋಡ್ಬೋದು, ಜೊತೆಲಿ ಮನೆ ಒಳಗಡೆಯಿಂದನೂ ಬರ್ಬೋದು, ಹಾಗೆ ಮನೆ ಹೊರಗಡೆಯಿಂದನೂ ಬರೋ ಥರ ಒಂದು ಬಂದೆ ಬಂದೆ. ಇದು ಮನೆ ಒಳಗಡೆಯಿಂದ ಬಂದರೆ ಇಲ್ಲೊಂದು ಸಿಟ್ಔಟ್ ಜಾಗ ಇದೆ. ಹೀಗೆ ಮೆಟ್ಲು.
ನೋಡಿ, ಇಲ್ಲಿ ಸೈಟ್ ಬಂದು ಇಲ್ಲಿ ಎಂಡ್ ಆಗುತ್ತೆ. ಆಗಲೇ ಹೇಳಿದ್ರಲ್ಲ ಮರ, ಈ ರೀತಿ ಇದೊಂದು ಎಂಡ್ ಆಗಿದೆ. ಇಲ್ಲಿ ನೋಡಿ, ಮತ್ತೆ ನೋಡಿದ್ರೆ ಮನೆ ಹೊರಗಡೆಯಿಂದನೂ ಈ ಕಡೆ ಬರ್ಬೋದು, ಮನೆ ಒಳಗಡೆಯಿಂದನೂ ಬರ್ಬೋದು.
ಬಾ ಬಾ ಬಾ, ಇಲ್ಲಿ ಬಾ. ಬಾ ಬಾ.
Oh, wow, meow, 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 meow.
ಬಾ.
Gum, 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 gum,
ಬಾ.
ನೋಡಿ.
gum. My,
ನಾನು ವಿಡಿಯೋ ಮಾಡ್ತೀನಿ ಅಪ್ಪ, ನಾನು video ಮಾಡ್ತೀನಿ.
my, gum, gum.
ಹೇಳಿ. ಮನೆ 2017ನೇ ಇಸ್ವಿ ಕಟ್ಟಿರೋದು. 6.5 ವರ್ಷ ಆಯ್ತು ಇವಾಗ ಕಟ್ಟಿ. ಇಂಜಿನಿಯರು ಬಂದ್ಬಿಟ್ಟು ನಾವೇ ಒಂದು ಪ್ಲಾನಿಂಗ್ ಮಾಡಿ, ಆ ಕಾರ್ನರ್ ಸೈಟ್ ಅಂದ್ರೆ ನಾವೇ ಒಂದು ಪ್ಲಾನಿಂಗ್ ಮಾಡಿ ನಮ್ಮ ಟೇಸ್ಟಿಗೆ ತಕ್ಕಂತೆ ಮಾಡಿದ್ದೀವಿ.
ಮನೆ ಡೈಮೆನ್ಷನ್ ಏನಿದೆ?
ಡೈಮೆನ್ಷನ್ 15 ಚದರ. 15.
ಸಾಮಾನ್ಯವಾಗಿ ಈ ಥರ ಯೂನಿಕ್ ಸೈಟ್ಗಳನ್ನ ಯಾರು ಸೆಲೆಕ್ಟ್ ಮಾಡೋದಿಲ್ಲ. ನೀವು ಯಾವ ಧೈರ್ಯದ ಮೇಲೆ ಮಾಡಿದ್ರಿ ಅಂತ ಕೇಳಬೇಕು.
ನಾವು ನಮಗೆ ಸಾಕು ಅಂತ ಹೇಳಿ ಸಣ್ಣದು ಈ ಥರ ಸೈಟು, ಕಾರ್ನರ್ ಸೈಟ್ ಅಂತೇಳಿ ತಗೊಂಡಿದ್ದು.
ಪ್ಯಾಷನ್ ಇರೋರಿಗೆ, ಕ್ರಿಯೇಟಿವ್ ಪೀಪಲ್ಗಳಿಗೆ ಎಲ್ಲದರಿಂದನೂ ತುಂಬ ಚೆನ್ನಾಗಿ ಒಂದು ಕ್ರಿಯೇಟಿವಿಟಿ ಕಾಣಿಸುತ್ತೆ.
ಹಾಂ, ಅದೇ.
ಓಕೆ, ಈ ಮನೆ ನಿಜವಾಗ್ಲೂ ಖುಷಿ ಕಟ್ಟಿದೆ, ಜೊತೆಲಿ ಇನ್ಸ್ಪಿರೇಷನ್ ಸಹ ಕೊಟ್ಟಿದೆ. ನಾವು ನೆಕ್ಸ್ಟ್ ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಏನಾದರೂ ಈ ರೀತಿ ಒಂದು ಯೂನಿಕ್ ಆಗಿ ಯೋಚನೆ ಮಾಡಿ ಮಾಡ್ಬೇಕಂತ. Thank you, ಒಳ್ಳೆ ಮನೆ ಕಟ್ಟಿರೋದಕ್ಕೆ ಹಾಗೂ ಮನೆ ತೋರಿಸಿದ್ದಕ್ಕೆ.